ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಮಾಡಲು ಸಿಂಗಲ್ ಓನರ್ ಗಾಡಿ, ಒಂದು Ashok Leyland Dost plus ಗಾಡಿ ಲೋನ್ ಕಂಟಿನ್ಯೂಸ್ ಆಗಿದೆ ವೀಕ್ಷಕರೇ. ಒಂದು ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗಲ್ಲ ವೀಕ್ಷಕರೇ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ಯೂಟ್ಯೂಬಿಗೆ ಬಂದುಬಿಟ್ಟು Raj Fort F O R T Fort City, Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿದರೆ ಆ ಯೂಟ್ಯೂಬ್ ಚಾನಲಲ್ಲಿ ಗಾಡಿದು ಡೀಟೇಲ್ಸು, ಕಾಂಟ್ಯಾಕ್ಟ್ ನಂಬರ್ ಎರಡೂ ಸಿಗುತ್ತೆ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ.
ಹಾಂ ಹಾಂ ಅದು ಸರ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾಡಲು.
ಗಾಡಿ ಯಾವುದು?
ಇದು Ashok Leyland plus, Dost plus.
Dost ಪ್ಲಸ್ಸಾ?
ಹಾಂ.
ಓಕೆ ಸರ್, ಇಪ್ಪತ್ನಾಲ್ಕು ಮಾಡಲಾ?
ಹೌದು, ಏಳು ತಿಂಗಳಾಯಿತು ಸರ್ ಬಂದು.
ಯಾವ ಏಳು ತಿಂಗಳಾಗಿದೆಯಾ?
ಹಾಂ.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಎಂಟು ಸಾವಿರ ಹೊಡೀತೆ ಸರ್.
ಇದು ಸಿಂಗಲ್ ಓನರಾ?
ಹೌದೌದು, ಶೋರೂಮಿಂದ ತಂದಿರೋದು.
ಓಕೆ, ಅಂದರೆ ಶೋರೂಮಲ್ಲೇ ತೊಗೊಂಡಿರೋದು, ಸಿಂಗಲ್ ಓನರು, ಬರೀ ಎಂಟು ಸಾವಿರ ಓಡಿದೆ.
ಹಾಂ.
ಓಕೆ, ಈಗ ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಹಾಕ್ಸಿದ್ರಾ?
ಹಾಂ, ಲೋನ್ ಇದೆ ಸರ್.
ಏನು ಕ್ಲಿಯರ್ ಮಾಡಿಕೊಡ್ತೀರಾ ಫುಲ್ ಕ್ಯಾಶಾ?
ಅಲ್ಲ, ಅದು ಹೆಂಗಾದ್ರು ಅವ್ರು ಕಟ್ಕೊಂಡು ಹೋಗ್ತೀನಿ ಅಂದ್ರೆ ಕಟ್ಕೊಂಡು ಹೋಗಲಿ.
ಹ್ಞೂ.
ಈಗ ಫುಲ್ ಕ್ಯಾಶ್ ಯಾರು ಕೊಡ್ತಾರೆ ಸರ್?
ಹೌದು ಹೌದು, ಫುಲ್ ಕ್ಯಾಶ್ ಕೊಡೋಕ್ಕೆ ಈಗ ಕೆಲವ್ರು ಇರ್ತಾರೆ, ಕೆಲವ್ರು ಇರಲ್ಲ.
ಹೌದು ಹೌದು. ಅಲ್ಲ, ಫುಲ್ ಕ್ಯಾಶ್ ಅಂದರೆ ಅದು ಇನ್ನೊಂದು ಆರು ಲಕ್ಷದ ತೊಂಬತ್ತು ಸಾವಿರ ಏನೋ ಇದೆ. ಆ ಏಳು ತಿಂಗಳು ಆರು ತಿಂಗಳು ಕಟ್ಟಿದ್ದೀನಿ ಲೋನು.
ಹಾಂ.
ಆರು ಸಾ ಆರು ಲಕ್ಷ ತೊಂಬತ್ತು ಸಾವಿರ ಏನೋ ಐತೆ. ಏಳುವರೆ ಲಕ್ಷ ಲೋನ್ ಹಾಕ್ಸಿದ್ದೆ.
ಹ್ಞೂ.
ಹದಿನೇ ಹದಿನೇಳು ಸಾವಿರದ ಎಂಟುನೂರ ಐವತ್ತು ಬರುತ್ತೆ.
ಹ್ಞೂ.
ಇಲ್ಲ, ಅವ್ರು ಕಟ್ಕೊಂಡು ಹೋಗ್ತೀನಿ ಅಂದರೆ ಕಟ್ಕೊಂಡು ಹೋಗಲಿ.
ಹ್ಞೂ.
ಹಾಂ.
ಈಗ loan continue ಅಂದರೆ ಕೈಗೆ ಎಷ್ಟು ಕೊಡಬೇಕಾಗುತ್ತೆ?
ನಾನು ಡೌನ್ ಪೇಮೆಂಟ್ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕಟ್ಟೀನಿ ಸರ್.
ಹ್ಞೂ.
ಮತ್ತು ಬಾಡಿಗೆ ಕಟ್ಸೋಕೆ ಒಂದು ಮೂವತ್ತೈದು ಸಾವಿರ ಖರ್ಚು ಮಾಡಿದ್ದೀನಿ.
ಓಕೆ.
ನೀವು ನಾವು ಲೋನ್ ಕಟ್ಟಿರೋದೇನು ಕೊಡಲ್ಲ ಅದು.
ಹೌದು.
ಅದು ಒಂದು ಆರು ತಿಂಗಳು ಲೋನ್ ಕಟ್ಟಿದ್ದೀನಿ.
ಹ್ಞೂ.
ನನ್ನ ಡೌನ್ ಪೇಮೆಂಟ್ ಒಂದು ಬಾಡಿಗೆ ಕಟ್ಟಿರೋದನ್ನು ಕೊಟ್ಟರೆ ಕೊಟ್ಬಿಡ್ತೀನಿ ನೋಡಿ ಸರ್.
ಓಕೆ, ಅಂದರೆ ನೀವು ಹೇಳ್ತಾ ಇರೋದು ಒಂದು ಐವತ್ತು ಲೆಕ್ಕ.
ಹಾಂ, ಒಂದು ಐವತ್ತು ಕೊಟ್ಟರೆ.
ಓಕೆ, ಏನು ಒಂದು ಐವತ್ತು ಫಿಕ್ಸಾ ಏನು ಅದರಲ್ಲ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ತೀರಾ?
ಎಲ್ಲಿ ಸರ್, ನಾನು ಹೇಳಿರೋದು ನನಗೂ ಗೊತ್ತು ಹೆಂಗೆ ಏನು ಅಂತ.
ಹ್ಞೂ.
ಹಂಗಾಗಿ ನಾನು ಹಂಗೆ ಹೇಳ್ತಿರೋದು ಸರ್.
ಓಕೆ, ಬಾಡಿ ಏನು ಎಲ್ಲಿ ಸ್ಕ್ರಾಚಸ್ಸು ಆ ಥರ ಏನಿಲ್ಲಲ್ಲ?
ಇಲ್ಲ ಸರ್, ಎಲ್ಲಿ ಬರೀ ಒಂದು ಎಂಟು ಸಾವಿರ ಹೊಡೀತೆ ಅಷ್ಟೇ. ನಂದು ಇನ್ನೊಂದು ಗಾಡಿ ಇದೆ.
ಹ್ಞೂ. ಹ್ಞೂ.
ಅವ್ರು ಯಾವುದೋ ಫ್ಯಾಕ್ಟ್ರಿಯವ್ರು ಏನೋ ಹೇಳಿದ್ರು ಅಂತೇಳಿ ನಾನು ತಗೊಂಡು ಈಗ ಟಾಟಾ ಏಸ್ ಗಾಡಿ ಲೆಕ್ಕಾಚಾರದಲ್ಲೇ ಕೊಡ್ತೀನಿ ಅಂತವ್ರೆ.
ಹ್ಞೂ. ಓಕೆ.
ಅದಕ್ಕೆ ನಂಗೆ ಲಾಸ್ ಆಗುತ್ತೆ, ಎರಡು ಗಾಡಿ ಯಾಕೆ ಸಾಕು ಒಂದು ಗಾಡಿ ಅಂತ.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಇಲ್ಲಿ ಎಲೆಕ್ಟ್ರಾನಿಕ್ ಸಿಟಿಲಿದೆ.
Bengaluru Electronic City.
ಹೌದೌದು.
ಓಕೆ, ಎಲೆಕ್ಟ್ರಾನ್ ಸಿಟಿಯಲ್ಲಿ ನಿಯರ್ ಬೈ ಯಾವುದಾದ್ರೂ ಲ್ಯಾಂಡ್ ಮಾರ್ಕು?
ಅದು ಫ್ರೂಟ್ ಮಾರ್ಕೆಟ್ ಇದೆ, ಹುಸ್ಕೂರು ಫ್ರೂಟ್ ಮಾರ್ಕೆಟು, ಅಲ್ಲಿರೋದು.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ ಸರ್?
ಹಾಂ ಹಾಂ, ಇದೆ ಹಾಕಿ ಸರ್.
ಸರಿ ಸರ್. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ನೋಡ್ತಾ ಇದ್ದರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗಲ್ಲ ವೀಕ್ಷಕರೇ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ಯೂಟ್ಯೂಬ್ ಬಂದುಬಿಟ್ಟು Raj F O R T Fort City, Raj Fort City ಅಂತೇಳಿ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದರೆ ನಮ್ಮ ಯೂಟ್ಯೂಬ್ ಚಾನಲ್ ಸಿಗುತ್ತೆ. ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು, ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಕೇಳಿಸ್ಕೊಳ್ಳಿ ಸರಿಯಾಗಿ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರಿಗೆ ಕಾಲ್ ಮಾಡಲೇಬೇಡಿ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಆದಷ್ಟು ವಿಡಿಯೋನ ಶೇರ್ ಮಾಡಿ. ಯಾರಾದರೂ loan continue ದೋಸ್ತ್ ಪ್ಲಸ್ ಹುಡುಕ್ತಿದ್ರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತದೆ. Thank you.